ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು Python ನಲ್ಲಿ ಬರುವಂತಹ variable ಕಾನ್ಸೆಪ್ಟ್ ಏನು ಅಂತ ಅರ್ಥ ಮಾಡಿಕೊಳ್ಳುವ. ಸೊ ನಾರ್ಮಲಿ Variables Python ಗೆ ಸೀಮಿತವಾಗಿರೋದಿಲ್ಲ. ಈವನ್ ನೀವು ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲಿಯೋದಿದ್ರೂ ನಿಮಗೆ variable ಕಾನ್ಸೆಪ್ಟ್ ಅರ್ಥ ಮಾಡಿಕೊಳ್ಳೇಬೇಕು. ಸೊ ನಾವು ಫಸ್ಟ್ ಸ್ಟೆಪ್ Python ನಲ್ಲಿ ವೇರಿಯೇಬಲ್ಸನ್ನು ಹೇಗೆ ಬರೆಯೋದು ಅಂತ ನೋಡುವ. ಅದಾದಮೇಲೆ ಇಂಟರ್ನಲಿ Python ಹೇಗೆ ಅದನ್ನು ಸ್ಟೋರ್ ಮಾಡ್ಕೊಳ್ಳುತ್ತೆ ಮತ್ತು ಅದು ಯಾಕೆ ಯೂಸ್ ಮಾಡಬೇಕು ಅನ್ನೋದು ನಾವು ಟ್ರೈ ಮಾಡೋಣ. ಸೊ ನಾನು ನನ್ನ IDE ಪೈಚಾರ್ಮ್ಗೆ ಹೋಗ್ತೇನೆ. ಅಲ್ಲಿ ನಾನು ಫಸ್ಟ್ ನನ್ನ ವೇರಿಯೇಬಲನ್ನು ಡಿಫೈನ್ ಮಾಡ್ತೇನೆ. Okay, so say age equal to 45. So equal to ಅನ್ನೋದು ಒಂದು ಅಸೈನ್ಮೆಂಟ್ ಆಪರೇಟರ್. ನಾವು 45 ಅನ್ನುವ ನಂಬರನ್ನು ಏಜ್ ಅನ್ನುವ ವೇರಿಯೇಬಲ್ಗೆ ಸ್ಟೋರ್ ಮಾಡ್ತಾ ಇದ್ದೇವೆ. Okay, so that is the idea. ಅಂದರೆ ನಾವು ವ್ಯಾಲ್ಯೂ ಇರೋದು 45, ಅದನ್ನು ಏಜ್ ಅನ್ನುವ ಟ್ಯಾಗ್ ಲೈನ್ ಕೊಟ್ಬಿಟ್ಟು ಸ್ಟೋರ್ ಮಾಡ್ತಾ ಇದ್ದೇವೆ. ಸೊ ಇದನ್ನು ನೀವು ಒಂದು ಬೇರೆ ರೀತಿಯಲ್ಲೂ ಅರ್ಥ ಮಾಡ್ಕೋಬೋದು. ಮೇ ಬಿ ನೀವು ಇದನ್ನು ಒಂದು ಬಾಕ್ಸ್ ಅಂತ ಒಂದು ಕಾನ್ಸೆಪ್ಟ್ ಯೂಸ್ ಮಾಡಿದರೆ ಆ ಬಾಕ್ಸ್ ಒಳಗೆ ನೀವು ಆ 45 ನಂಬರ್ ವ್ಯಾಲ್ಯೂವನ್ನು ಹಾಕಿಬಿಟ್ಟು ಲೇಬಲನ್ನು ನಾವು ಏಜ್ ಅನ್ನೋದನ್ನು ಅಸೈನ್ ಮಾಡ್ತದೆ. Okay, so as a concept ನಿಮಗೂ ಸದ್ಯಕ್ಕೆ ಇದು ಓವರ್ the head ಹೋಗ್ಬೋದು. ಆದರೆ ನಾವು ಏನು ಮಾಡುವ ಅಂದರೆ you will try to take more examples. ಇಷ್ಟು ಇನ್ನೂ ಜಾಸ್ತಿ ಎಕ್ಸಾಂಪಲ್ಸ್ ನೋಡಿಬಿಟ್ಟು ನಾವು ಈ ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡಲಿಕ್ಕೆ ಟ್ರೈ ಮಾಡುವ. ಓಕೆ, ಸೊ let's say ನೀವು ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಬ್ಯಾಂಕಿಂಗ್ ಅಪ್ಲಿಕೇಶನ್ ಬಿಲ್ಡ್ ಮಾಡ್ತಾ ಇದ್ದೀರಿ. ಓಕೆ, ಸೊ ಅದಕ್ಕೆ ನಿಮಗೆ ಅವರ ಯೂಸರ್ ನೇಮ್ ಪಾಸ್ವರ್ಡ್ ಕೇಳ್ತೀರಲ್ಲ, ಸೊ ಆ ಯೂಸರ್ ನೇಮ್ ಅವರು ಆ ಯೂಸರ್ ಎಂಟ್ರಿ ಮಾಡಿರೋದನ್ನು ನೀವು ಆ್ಯಸ್ ಅ ಪ್ರೋಗ್ರಾಮರ್ ಅದನ್ನು ಎಲ್ಲೋ ಸ್ಟೋರ್ ಮಾಡಬೇಕಾಗ್ತದೆ. ಸೊ ಸೇ ಅವರು ಈ ಯೂಸರ್ ನೇಮ್ 12345 ಏನೋ ಇರ್ತದಲ್ಲ, ಅದನ್ನು ಸ್ಟೋರ್ ಮಾಡಬೇಕು. ಸೊ ಆ ಯೂಸರ್ ಕೊಟ್ಟಿರುವ ಇನ್ಫಾರ್ಮೇಷನ್ ಅಂದರೆ 12345 ಅನ್ನು ನಾವು ಆ್ಯಸ್ ಅ ಪ್ರೋಗ್ರಾಮರ್ ಒಂದು ಮೀನಿಂಗ್ಫುಲ್ ನೇಮ್ ಕೊಟ್ಟು ಸ್ಟೋರ್ ಮಾಡಬೇಕು. ಸೊ ಅದನ್ನು ನಾವು ನಮಗೆ ಯೂಸರ್ ನೇಮ್ ಅಂತ ಒಂದು ವೇರಿಯೇಬಲ್ನಲ್ಲಿ ನಾವು ಸ್ಟೋರ್ ಮಾಡ್ತೇವೆ. ಸೊ ಇನ್ನು ಒಂದ್ಸತಿ ನಮಗೆ ಈ ಇನ್ಫಾರ್ಮೇಷನ್ ಸಿಕ್ಕಿದ ಮೇಲೆ ನಾವು ಈ ಯೂಸರ್ ನೇಮನ್ನು ಎಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ನಾನು ಒಂದು ಪ್ರಿಂಟ್ ಸ್ಟೇಟ್ಮೆಂಟ್ ಹಾಕಿಬಿಟ್ಟು ಯೂಸರ್ ನೇಮ್ ಅಂತ ಕೊಡ್ತೇನೆ. ಓಕೆ, ಸೊ ಇದನ್ನು ನಾನು ರನ್ ಮಾಡಿ ನೋಡ್ತೇನೆ. ಸೊ if U C, ಈ ಕೊಟ್ಟಿರುವ ಇನ್ಫಾರ್ಮೇಷನ್ ನಾವು ಎಲ್ಲ ಕಡೆ ಯೂಸರ್ ನೇಮ್ ಹೆಸರಲ್ಲಿ ಯೂಸ್ ಮಾಡ್ಬೋದು. ಓಕೆ, ಸೊ ಅದೇ variable concept. So any information, a small bit of ಇನ್ಫಾರ್ಮೇಷನ್ನ ನೀವು ಒಂದು ಮೀನಿಂಗ್ಫುಲ್ ನೇಮ್ ಕೊಟ್ಟು ಅದನ್ನು ನಿಮ್ಮ ಪ್ರೋಗ್ರಾಮಲ್ಲಿ ಎಲ್ಲಿ ಬೇಕಾದರೂ ಯೂಸ್ ಮಾಡ್ಕೊ.
ಓಕೆ, ಸೊ ನೆಕ್ಸ್ಟ್ ಸ್ಟೆಪ್, ನಾವು ಈ ವೇರಿಯೇಬಲ್ಸಲ್ಲಿ ಬೇರೆ ಬೇರೆ ಟೈಪ್ ಇದೆ, ಸೊ ಅದು ಯಾವುದು ಯಾವುದು ಅಂತ ನಾವು ನೋಡುವ. ಓಕೆ, ಸೊ ಫಸ್ಟ್ ಥಿಂಗ್ ನಾವಿಲ್ಲಿ ಡಿಫೈನ್ ಮಾಡಿದ್ವಲ್ಲ ಏಜ್ ಈಕ್ವಲ್ ಟು 45 ಅಂತ, ಇದು ಇಂಟೀಜರ್ ಅಂತ ಹೇಳ್ತಾರೆ. ಸೊ ನೀವು ಮ್ಯಾಥ್ಸಲ್ಲೂ ಬರ್ತದೆ, ಇಂಟೀಜರ್ಸ್ ಅಂದರೆ ನಿಮ್ಮ ನಾರ್ಮಲ್ ನಂಬರ್ಸ್, ಸೊ 1 2 3 4 5 ಆದಮೇಲೆ even negative numbers -1 -2 -3. So up to some limit ಈ ಇಂಟೀಜರ್ ವ್ಯಾಲ್ಯೂವನ್ನು ನೀವು variable ಆಗಿ ಸ್ಟೋರ್ ಮಾಡ್ಬೋದು. Okay, this is one type of variable, it's called integer. So next step ಯಾವುದು ಅಂದರೆ, if you have a decimal number, ಒಂದು ಡೆಸಿಮಲ್ ನಂಬರ್ಸ್ ಇದ್ದರೆ, ಸೇ ನೀವು ಬ್ಯಾಕ್ ಟು ಇದು ಬ್ಯಾಂಕಿಂಗ್ ಅಪ್ಲಿಕೇಶನ್ ಡೆವಲಪ್ ಮಾಡ್ತಾ ಇದ್ದರೆ ಅಲ್ಲಿ ನಿಮ್ಮದು ಅಕೌಂಟ್ ಬ್ಯಾಲೆನ್ಸ್ ಎಲ್ಲ ಇದ್ದರೆ ಅದು ಡೆಸಿಮಲ್ ಇರ್ತದೆ, ಎಕ್ಸಾಕ್ಟ್ ಅಕ್ಯುರೇಟ್ ಇರಬೇಕಲ್ಲ. ಸೊ ನಾವು ಅದನ್ನು ಒಂದು ಡಿಫೈನ್ ಮಾಡುವ. ಸೊ ಸೇ ನಮ್ಮ ಬ್ಯಾಲೆನ್ಸ್ 324.24 ಇದೆ, ಅದನ್ನು ನಾನು ಒಂದು ವೇರಿಯೇಬಲ್ಗೆ ಅಸೈನ್ ಮಾಡ್ತೇನೆ, ಸೇ ಅಕೌಂಟ್ ಬ್ಯಾಲೆನ್ಸ್. ಸೊ ಇದು this is called floating point number. Okay, so next step ನಾವು ಏನು ಮಾಡುವ ಅಂದರೆ, ನಾವು ಇನ್ನೊಂದು variable ಟೈಪನ್ನು ಅರ್ಥ ಮಾಡ್ಕೊಳ್ಳುವ. ನಾನು ಏನು ಮಾಡ್ತೇನೆ ಅಂದರೆ, will go here, banking application ಆಯಿತು, maybe will take another example. Say we are doing ಒಂದು naukri.com ವೆಬ್ಸೈಟಿಗೆ ಪ್ರೋಗ್ರಾಮ್ ಬರಿತಾ ಇದ್ದೇವೆ. ಅಲ್ಲಿ ನಿಮಗೆ ಬೇರೆ ಬೇರೆ ಟೈಪ್ಸ್ ಆಫ್ Variables ಇರ್ತದೆ. ಈಗ ಯೂಸರ್ ಹತ್ರ ನೀವು ಬೇರೆ ಬೇರೆ ಟೈಪ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀರಲ್ಲ, ಸೊ ಅದರಲ್ಲಿ ಒಂದು ಟೈಪ್ ಈಗ ನೇಮ್ ಅಥವಾ ಇಮೇಲ್ ID ಇದ್ದರೆ, this is not a number, ಇದು ನಂಬರ್ ಅಲ್ಲ. ಸೊ ಅದನ್ನು ನಾವು ಇನ್ನೊಂದು variable ಟೈಪ್ ಆಗಿ ಕನ್ವರ್ಟ್ ಮಾಡ್ತೇವೆ. ಸೊ ಅದು ಸೇ ನಾನು ನೇಮ್ ತಗೋತೇನೆ, ನೇಮ್ is micro degree ಅಲ್ಲ, ಸೊ ನೇಮ್ ಮೈಕ್ರೋ ಡಿಗ್ರಿಯನ್ನು ತಗೋತಾ ಇದ್ದೇನೆ, ಮೈಕ್ರೋ ಡಿಗ್ರಿ. ಅದನ್ನು ನಾನು ಒಂದು variable ಓಕೆ ನೇಮಿಗೆ ಅಸೈನ್ ಮಾಡ್ತೇನೆ, name. Okay, the variable name is name. Micro degree ಅನ್ನೋದು it's a string. So string ಅಂದರೆ ಅದನ್ನು ನಾವು ಎರಡು ಕೊಟೇಶನ್ ಮಾರ್ಕ್ಸಲ್ಲಿ ಹಾಕ್ತಾ ಹೋಗಬೇಕು. So when you define it as a string, ನೀವು ಕೊಟೇಶನ್ ಮಾರ್ಕ್. ಇನ್ನೊಂದು ಟೈಪ್ ಏನಿದೆ ಅಂದರೆ ನೀವು ಸಿಂಗಲ್ ಇದರಲ್ಲೂ ಹಾಕ್ಬೋದು. ಓಕೆ, ಸೊ ಬೋತ್ ವೇಸ್ ನೀವು ಸ್ಟ್ರಿಂಗ್ variable ಟೈಪನ್ನು ಡಿಫೈನ್ ಮಾಡ್ಬೋದು. ಸೊ ಈಗ ನಾವು ಮೂರು ಕಲ್ತ್ವಿ, ಒಂದು ಇಂಟೀಜರ್, ಇನ್ನೊಂದು floating point number that is with the decimal, ಇನ್ನೊಂದು ಸ್ಟ್ರಿಂಗ್. ಓಕೆ, ಸೊ ಸ್ಟ್ರಿಂಗ್ ಏನಂದರೆ ನೀವು ಎನಿ ಟೆಕ್ಸ್ಟ್, ಸೊ ನಿಮ್ಮ ಟೆಕ್ಸ್ಟ್ ಏನಿರ್ತದಲ್ಲ, ಈ ನಾರ್ಮಲ್ ಟೆಕ್ಸ್ಟ್, ಈಗ email ID is a text, ನಿಮ್ಮ my name ಅಥವಾ ಬೇರೆ ಲೊಕೇಶನ್ ಅದೆಲ್ಲ ನಿಮ್ಮ ಸ್ಟ್ರಿಂಗಿಗೆ ಕನ್ವರ್ಟ್ ಅಂತಲೇ ಹೇಳೋದು variable type. So that is the third one. So next basic type ಏನಂದರೆ ಬೂಲಿಯನ್ ಅಂತಾರೆ ಅದಕ್ಕೆ. ಸೊ ನಿಮ್ಮ ಎಸ್ ಆರ್ ನೋ ಟೈಪ್ ಇರ್ತದಲ್ಲ. ಸೊ if U C ಇಲ್ಲಿ is agree terms or conditions ಅಂತ ಇದೆ. ಸೊ ಈ ಟೈಪ್ ಇರುವ ಎಸ್ ಆರ್ ನೋ ಅಂತ ಹಾಕ್ಕೊಂಡು ನೀವು ನಿಮ್ಮ ಪ್ರೋಗ್ರಾಮ್ ಬರಿಬೋದು. So if the user has accepted the terms or terms and condition or not. So accept ಮಾಡಿದರೆ, ಇಲ್ಲಿ ಅಕ್ಸೆಪ್ಟ್ ಮಾಡಿದರೆ ನಾವು ಅದನ್ನು ಟ್ರೂ ಅಂತ ಹಾಕ್ಕೊಬಿಟ್ಟು, ಸೊ ಟ್ರೂ ಅಂತ ಹಾಕಿಬಿಟ್ಟು ಅದನ್ನು ಯಾವ ವೇರಿಯೇಬಲ್ಗೆ ಅಸೈನ್ ಮಾಡ್ತೇವೆ? Is accepted terms and conditions, terms and condition. So ಇದನ್ನು ನಾನು ಇಲ್ಲಿ ಯೂಸ್ ಮಾಡಿ ಪ್ರಿಂಟ್ ಮಾಡ್ತೇನೆ. ಓಕೆ, ಸೊ ಇದನ್ನು ನಾನು ಕಾಪಿ ಇಲ್ಲಿ ನಾನು ಪೇಸ್ಟ್ ಮಾಡ್ತೇನೆ. ಆದಮೇಲೆ ನಾನು ಇದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಇಲ್ಲಿ ರನ್ ಮಾಡಿದರೆ ಯು ಸಿ ಟ್ರೂ ಅಂತ ಬರ್ತದೆ. Okay, so true is accepted. So ಇಲ್ಲಿ ನಾವು ಇದು ಸ್ಟ್ರಿಂಗ್ variable ಟೈಪ್, ಇನ್ನೊಂದು ಇದು Boolean. So if you see, ಇದು Python is a case sensitive language. ಅಂದರೆ ನಾನೀಗ ಬೂಲಿಯನನ್ನು ಇಲ್ಲಿ ಟ್ರೂ ಅನ್ನೋದನ್ನು ಸ್ಮಾಲ್ ಲೆಟ್ರಲ್ಲಿ ಬರೆದ್ರೆ it will show me an error. Okay, so ಇದು it should start from a capital letter, ಆಮೇಲೆ ಟ್ರೂ. ಸೊ ಇದಕ್ಕೆ ಎರಡೇ ವ್ಯಾಲ್ಯೂ ಇರ್ತದೆ when you say a Boolean ಅಲ್ಲ. ಸೊ ಒಂದು ಟ್ರೂ, ಇಲ್ಲಿದ್ರೆ ಫಾಲ್ಸ್, ಫಾಲೋಯಿಂಗ್ ಅಲ್ಲ. ಸೊ ನೆಕ್ಸ್ಟ್ ಸ್ಟೆಪ್ ನಾವು ಏನು ಮಾಡುವ ಅಂದರೆ, ಈ Python ನಲ್ಲಿ ಯಾಕೆ ಡಿಫ್ರೆಂಟ್ ಟೈಪ್ಸ್ ಆಫ್ Variables ಇದೆ ಅಂತ ಅರ್ಥ ಮಾಡ್ಕೊಳ್ಳಿ ಟ್ರೈ ಮಾಡುವ. ಸೊ ನಾರ್ಮಲಿ ನಿಮಗೆ ಗೊತ್ತಿರುವ ಹಾಗೆ ಕಂಪ್ಯೂಟರ್ಸ್ಗೆ ಈ ಇಂಗ್ಲೀಷ್ ಟರ್ಮ್ಸ್ ಗೊತ್ತಾಗೋದಿಲ್ಲ. ಸೊ ಆ್ಯಕ್ಚುಲಿ ಕಂಪ್ಯೂಟ್ರಿಗೆ ಗೊತ್ತಾಗೋದು ಒಂದೇ ಟೈಪ್ ಆಫ್ ಲ್ಯಾಂಗ್ವೇಜ್, ಅಂದರೆ ಝೀರೋಸ್ ಆರ್ ಒನ್ಸ್. ಸೊ ನಾವು Python ಲ್ಯಾಂಗ್ವೇಜಲ್ಲಿ ಬರೆಯುವ ಸೊ ಈ ಡಿಫ್ರೆಂಟ್ ಟೈಪ್ಸ್ ಆಫ್ ವ್ಯಾಲ್ಯೂಸನ್ನು ಸ್ಟೋರ್ ಮಾಡ್ತೀವಲ್ಲ, ಅದು Python ಇಂಟರ್ಪ್ರಿಟರ್ ಅಂತ ಇರ್ತದೆ. So Python interpreter will convert these values into zeros and ones. Okay, so that is the thing which Python takes care of. So Python ಅದನ್ನು ಹ್ಯಾಂಡಲ್ ಮಾಡ್ತದೆ. ಸೊ ಒನ್ ಥಿಂಗ್ ಏನು ಮಾಡ್ತದೆ ಅಂದರೆ, ನೀವು Python ಗೆ ಈ ವ್ಯಾಲ್ಯೂಸ್ ಕೊಡುವಾಗ, ಅಂದರೆ ನೀವು 45 ಅಂತ ಕೊಡುವಾಗ ಅಥವಾ ಈ 324 ಅಂತ ಕೊಡುವಾಗ, ಅದು ಅದಕ್ಕೆ ಬೇಕಾಗಿರುವ ರೀತಿಯಲ್ಲಿ ಕನ್ವರ್ಟ್ ಮಾಡ್ಕೋತದೆ. ಅಂದರೆ ನಾನು ಮುಂಚೆನೇ ಹೇಳಿದ ಹಾಗೆ ಅದು ನಿಮ್ಮ ಬಾಕ್ಸಸ್ ಇದೆಯಲ್ಲ, ಸೊ ನಿಮ್ಮ ಬೇರೆ ಬೇರೆ variable ಟೈಪಿಗೆ, ಅಂದರೆ ನಿಮ್ಮದು ಇಂಟೀಜರಿಗೆ ಅಥವಾ ನಿಮ್ಮ ಫ್ಲೋಟಿಂಗ್ ಪಾಯಿಂಟಿಗೆ ಬೇರೆ ಬೇರೆ ಟೈಪ್ಸ್ ಆಫ್ ಸೈಜಸಲ್ಲಿ ಅಲೋಕೇಟ್ ಮಾಡ್ತದೆ. ಸೊ ನಿಮ್ಮ ಇಂಟೀಜರಿಗೆ ಒಂದು ಟೈಪ್ ಆಫ್ ಬಾಕ್ಸ್, ಒಂದು ಸಣ್ಣ ಬಾಕ್ಸ್, ನಿಮ್ಮ ಸ್ಟ್ರಿಂಗಿಗೆ ಮೇ ಬಿ ಒಂದು ದೊಡ್ಡ ಬಾಕ್ಸ್, ಓಕೆ, ನಿಮ್ಮ ಅಕೌಂಟ್ ಬ್ಯಾಲೆನ್ಸಿಗೆ ಬೇರೆ ಬೇರೆ ಟೈಪ್ ಬಾಕ್ಸ್ ಮಾಡಿಬಿಟ್ಟು ಅದನ್ನು ಎಫಿಷಿಯಂಟ್ ರೀತಿಯಲ್ಲಿ ಅದೇ ಆಟೋಮೆಟಿಕ್ಕಾಗಿ ಮ್ಯಾನೇಜ್ ಮಾಡ್ತದೆ. ಆ್ಯಕ್ಚುಲಿ ನೀವು ಬೇರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಬರೆದಿದ್ರೆ ನಿಮಗೆ ಇಲ್ಲಿ ಇಂಟೀಜರ್ ಅಂತ ಡಿಫೈನ್ ಬೇರೆ ಮಾಡಬೇಕಾಗ್ತದೆ. So Python is smart in that respect. So Python ಏನು ಮಾಡ್ತದೆ ಅಂದರೆ ನೀವು ಕೊಟ್ಟಿರುವ ವ್ಯಾಲ್ಯೂಸನ್ನೇ ನೋಡಿಬಿಟ್ಟು ಅದೇ ಡಿಟರ್ಮೈನ್ ಮಾಡ್ತದೆ, ಓಕೆ ಇದು ಇಂಟೀಜರ್ ಅಂತ, ಇದು ಫ್ಲೋಟಿಂಗ್ ಪಾಯಿಂಟ್ ಅಂತ. So by default Python will handle that. Okay, so ಈಗ ನಾವು ಬೇರೆ ಬೇರೆ ಟೈಪ್ ನೀವು variable ಡಿಫೈನ್ ಮಾಡಿದ ಹಾಗೆ Python ಬೇರೆ ಬೇರೆ ಟೈಪ್ ಆಫ್ ಬಾಕ್ಸಸನ್ನು ಕ್ರಿಯೇಟ್ ಮಾಡಿಬಿಟ್ಟು ಅದಕ್ಕೊಂದು ಲೇಬಲ್ ನೇಮ್ ಹಾಕಿಬಿಟ್ಟು ಅದಕ್ಕೆ ಎಫಿಷಿಯೆಂಟ್ ರೀತಿಯಲ್ಲಿ ಎಲ್ಲಿ ಸ್ಟೋರ್ ಮಾಡ್ತದೆ. ಸೊ ನೆಕ್ಸ್ಟ್ ಟೈಮ್ ನೀವು ಆ variable ನೇಮ್ ಕರೆದಾಗ, ಸೇ ನೀವೀಗ ಪ್ರಿಂಟ್ ಅಂತ ಕೊಡಲಿಕ್ಕೆ ಆ ನೇಮ್ ಕರೆದಾಗ Python will go there, check the label, ಆ ನೇಮನ್ನು ಎಲ್ಲಿದೆ ಅಂತ ಹುಡುಕ್ಬಿಟ್ಟು ಅದು ಆ ಬಾಕ್ಸನ್ನು ತೊಗೊಂಬಂದು ನಿಮ್ಗೆ ಅದರ ವ್ಯಾಲ್ಯೂ ಕೊಡ್ತದೆ. ಸೊ that is ಇಲ್ಲಿ ಪ್ರಿಂಟ್ ಮಾಡ್ತಾ ಇರೋದು. ಸೊ ಈಗ ನಾನು is accepted terms ಬದಲು ನೇಮ್ ಅಂತ ಕೊಡ್ತೇನೆ. ಸೊ ನಾನು ಇಲ್ಲಿ Python ರನ್ ಮಾಡಿದಾಗ ಏನಾಗ್ತದೆ ಅಂದರೆ ಅದು ವ್ಯಾಲ್ಯೂ ಹೋಗಿ ಹುಡ್ಕೊಂಡ್ಬಿಟ್ಟು ಆ ನೇಮ್ ಅನ್ನುವ ವ್ಯಾಲ್ಯೂವನ್ನು ತೊಗೊಂಬಂದು ನಮಗೆ ಕೊಡ್ತದೆ. Okay, so as a programmer ನಾವು ಈಗ ಫಸ್ಟ್ ಸ್ಟೆಪ್ಪಲ್ಲಿ ಈ ಕೆಲವು 4 Variables ಟೈಪನ್ನು ಕಲ್ತ್ವಿ. ಅಂದರೆ ಒಂದು ಇಂಟೀಜರ್ಸ್, ಅಂದರೆ ನಿಮ್ಮ normal numbers 39 or 1 2 or 1 2 3 ಹಾಗಿದು. Next floating point number ಅಂದರೆ ಏನು ಅಂದರೆ with decimal number 0.1.234 ಅಂಥದ್ದು. ಸೊ ಥರ್ಡ್ variable ಟೈಪ್ ಯಾವ್ದು ಕಲ್ತ್ವಿ ಅಂದರೆ ಸ್ಟ್ರಿಂಗ್ಸ್, ಅಂದರೆ ಟೆಕ್ಸ್ಟ್, ನಿಮ್ಮ ನಾರ್ಮಲ್ ಟೆಕ್ಸ್ಟ್ ಇರ್ತದಲ್ಲ, micro degree or Kannada or Bengaluru ಅದು. So fourth one is a yes or no type. Yes or no type ಅಂದರೆ ಟ್ರೂ ಆರ್ ಫಾಲ್ಸ್, ಎರಡೇ ವ್ಯಾಲ್ಯೂ ಇರ್ತದೆ. ಓಕೆ, ಸೊ ಬೇರೆ ಬೇರೆ ಟೈಪ್ ಯೂಸ್ ಮಾಡಿದ ಹಾಗೆ ನೀವು ಬೇರೆ ಬೇರೆ ಟೈಪ್ಸ್ ಆಫ್ ಟೆಕ್ಸ್ಟ್ ಅಥವಾ ಯಾವ ಡೇಟಾ ಟೈಪ್ ಇರ್ತದೆ ಅದನ್ನು ಯೂಸ್ ಮಾಡ್ಬೋದು. ಸೊ ನಿಮ್ಮ ಬೂಲಿಯನ್ದು ಏನು ಅಡ್ವಾಂಟೇಜ್ ಅಂದರೆ ಅದು ತುಂಬ ಕಡಿಮೆ ಸ್ಪೇಸ್ ಯೂಸ್ ಮಾಡ್ತದೆ, ಯಾಕಂದರೆ ಇದು ಫಾಲ್ಸ್ ಅಥವಾ ಟ್ರೂ ಎರಡೇ ವ್ಯಾಲ್ಯೂ ಅಲ್ಲ. So Python will efficiently store, ಅದು ಕಡಿಮೆ ಆದಷ್ಟು the smallest ಇದರಲ್ಲಿ ಸೇವ್ ಮಾಡ್ತದೆ. ಹಾಗೆ ಬೇರೆ ಬೇರೆ type of data types. Okay, so that's about variables and variable types in Python. So ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲಿ ನೋಡಿದ್ವಲ್ಲ ಯೂಸರ್ ಇನ್ಫಾರ್ಮೇಷನ್ ಹೇಗೆ ಎಂಟ್ರ್ ಮಾಡ್ತಾರಂತ, ಅದನ್ನು ನಾವು ಹೇಗೆ ಮಾಡೋದು ಅಂತ ನೋಡುವ. ಸೊ ಅಲ್ಲಿಯ ತನಕ ಕೀಪ್ ಪ್ರಾಕ್ಟೀಸಿಂಗ್. ಧನ್ಯವಾದಗಳು.